ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ, ವಾಹನ ಮಾರಾಟ ಟ್ಯೂಷನ್ ಮಾತಾಡೋದು ರೀ?
ಹಾ, ಹೇಳಿ ಸರ್. ಹೌದು ಸರ್.
ಇದು ಇಂಡಿಕಾ ಕಳಿಸ್ಬಿಟ್ಟಿದ್ದಲ್ಲ ವಾಟ್ಸಪ್ನವ್ರಿಗೆ.
ಹೌದ್ರಿ.
ಮಾಡಲ್ ಏನಿದೆ ಗಾಡಿದು?
ಗಾಡಿ ಎರಡ್ ಸಾವಿರದ ಹದಿಮೂರು ಮಾಡಲ್ ರೀ.
ಎರಡು ಸಾವಿರದ ಹದಿಮೂರು ಐತಾ?
ಎರಡ್ ಸಾವಿರದ ಹದಿಮೂರು ಮಾಡಲು, ಸೆಕೆಂಡ್ ಓನರ್.
ಎಷ್ಟು ಓನರ್, ಸೆಕೆಂಡಾ?
ಸೆಕೆಂಡ್ ಓನರ್ ನಾವು.
Okay okay insurance F C ಎಲ್ಲ ರನ್ನಿಂಗ್ ಐತಿಲ್ಲ ಗಾಡಿದು?
ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಎಫ್ ಸಿ ವೈಟ್ ಬೋರ್ಡ್ ಐತೆ ಗಾಡಿ.
ಆಯ್ತು, ಓಕೆ ಓಕೆ ಓಕೆ.
ಹಾಂ.
ಏನು ಗಾಡಿ ಮೇಲೆ ಏನು ಕೇಸ್ ಫೈಲ್ ಆಗೈತೆ ಅಣ್ಣ?
ಏನಿಲ್ಲ, ಕ್ಯಾಶ್ ಇಲ್ಲ, ಏನಿಲ್ಲ.
ಏನಿಲ್ಲ, ಎಲ್ಲ ಒರ್ಜಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಒರಿಜಿನಲ್ ಐತೆ ಎಲ್ಲ ಏನು?
ಎಲ್ಲ ರನ್ನಿಂಗ್ ಇದೆ.
Okay okay okay.
Loan ಇಲ್ಲ, ಏನಿಲ್ಲ.
ಲೋನ್ ಅದೇನಿಲ್ಲ. ಓಕೆ ಓಕೆ. ಟೈರ್ ನಾಲ್ಕು ಹೊಸವ ಇವು?
ಟೈರ್ ಮುಂದಿನ ಒಂದು ಅರವತ್ತು ಪರ್ಸೆಂಟ್ ಇದೆ.
ಓಕೆ.
ಹಿಂದಿನ ಒಂದು ನಲ್ವತ್ತು ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಏನು?
ಸ್ಟೆಪ್ನಿ ಐತ್ರಿ.
ಅದು ಹೊಸದಾ?
ಇಲ್ಲ ಇಲ್ಲ, ಅದು ಒಂದು ನಲ್ವತ್ತು ಪರ್ಸೆಂಟ್ ಐತಿ.
ಓಕೆ, ಮೈಲೇಜ್ ಎಷ್ಟು ಕೊಡ್ತಾರೆ ಇದು ಡಿಸೈನ್ ಇದು?
ಮೈಲೇಜ್ ಇಪ್ಪತ್ತೆರಡು ಮಟ್ಟ ಕೊಡುತ್ತೆ ನೋಡಿ.
ಇಪ್ಪತ್ತೆರಡು?
ಹೌದ್ರಿ.
ಓಕೆ, ಆರ್ ಟಿ ಒ ಮನುಷ್ಯ ಎಷ್ಟು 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 ಸೀಟ್ರ್ ಇದು ಗಾಡಿ? ಫೋರ್ ಪ್ಲಸ್ ಒನ್ನಾ?
ಹಾ, ಫೋರ್ ಫೋರ್ ಪ್ಲಸ್ ಒನ್ ಐತಿ ಗಾಡಿ.
ಓಕೆ, ಆರ್ ಟಿ ಒಲಿ ಇವಾಗ ಇದನ್ನು ಅಷ್ಟೇ four plus Okay okay okay.
Permission four plus one. ಹಾಂ.
ಇದು ಆಟೋಮೆಟಿಕ್ ಎಷ್ಟು ಫೈವ್ ಗೇರ್ಸ್ ಬರುತ್ತಲ್ಲ ಇದಕ್ಕೂ?
ಏನ್ರಿ?
Five gears top top gear ಐತಲ್ಲ ಅದಕ್ಕೆ?
ಹಾ, five gear five gears.
Okay okay okay. Battery battery ಹೊಸದನಾ ಇದು?
Five gear ಇಲ್ಲ, ಬ್ಯಾಟ್ರಿ ಸ್ವಲ್ಪ ಡೌನ್ ಐತೆ, ಹಳೆ ಬ್ಯಾಟ್ರಿ.
ಓಕೆ.
ಗಾಡಿ ಚೆನ್ನಾಗೈತಿ, ಔಟ್ ಔಟ್ಲುಕ್ ಸ್ವಲ್ಪ ಕಮ್ಮಿ ಐತೆ ಅಷ್ಟೇ.
ಓಕೆ ಓಕೆ ಹಾಂ.
ಇರತ್ತೆ ಹೇಳ್ಬೇಕು ಮತ್ತೆ ಇದ್ದಂಗೆ.
ಹೌದು, ಇಲ್ಲ,
ಮತ್ ಬಂದ್ ನಾಳೆ ಬಂದ್ ನೋಡಿಂದ ಮೇಲೆ ಹಂಗೈತಿ ಹಿಂಗೈತಿ ಅನ್ಬಾರ್ದ.
ಹೌದು ಹೌದು. ಇದು ಕೆ ಟ್ವೆಂಟಿ ಫೈವ್ ಯಾವ ಆರ್ ಟಿ ಒ ಬರುತ್ತೆ ಇದು?
ಇದು ರಾಣೆಬೆನ್ನೂರು ಆರ್ ಟಿ ಒ ಬರುತ್ತೆ ನಮ್ದು.
ರಾಣೆಬೆನ್ನೂರು ಆರ್ ಟಿ ಒ ಬರುತ್ತಾ?
ಹೌದ್ರಿ.
ಓಕೆ, ಗಾಡಿ ಎಕ್ಸಾಕ್ಟಾಗಿ ಇರೋದು ಇವಾಗ ಎಲ್ಲಿದೆ ಗಾಡಿ?
ಛತ್ರ, ಬ್ಯಾಡಗಿ ತಾಲೂಕ್ ಛತ್ರ.
ಕ್ಷೇತ್ರ, ಬ್ಯಾಡಗಿ ತಾಲೂಕು ಕ್ಷೇತ್ರ ಏನು ರೀ?
ಹಾ, ಊರ ಹೆಸರು ಛತ್ರ, ಬ್ಯಾಡಗಿ ತಾಲೂಕ್ ಹತ್ರ.
ಓಕೆ ಓಕೆ ಓಕೆ. ಗಾಡಿ ಪ್ರೈಸ್?
ಬ್ಯಾಡಗಿಯಿಂದ ನಾಲ್ಕು ಕಿಲೋಮೀಟರ್ ನಮ್ದು.
ಓಕೆ, ಹಾಂ ಹಾಂ ಹಾಂ.
ನೇರ ಎನ್ ಎಚ್ ಫೋರ್ ಹೈವೇದಲ್ಲೇ ಮೊದಲಿಗೆ ಊರಿದೆ.
ಓಕೆ ಓಕೆ ಓಕೆ. ಇದು ಯಾವ ಡಿಸ್ಟಿಕಲ್ಲಿ ಬರ್ತೇನೆ ಅದು?
ಹಾವೇರಿ ಡಿಸ್ಟ್ರಿಕ್ಟ್.
ಹಾವೇರಿ ಡಿಸ್ಟಿಕ್, ಹಾಂ.
ಹಾವೇರಿ ಡಿಸ್ಟ್ರಿಕ್ಟ್.
ಓಕೆ ಓಕೆ. ಗಾಡಿ ಪ್ರೈಸ್ ಏನು ಹೇಳ್ತೀರಣ್ಣ?
ಗಾಡಿ ಒಂದು ನಲ್ವತ್ತು ಹೇಳ್ತಾವ್ರಿ.
ಒಂದು ಲಕ್ಷದ ನಲ್ವತ್ತು ಸಾವಿರ, ಎರಡು ಸಾವಿರದ ಹದಿಮೂರನೇ ಮಾಡಲು.
ಹಾ, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತಾವ್ರಿ.
ಓಕೆ, ಓನರ್ ಎಷ್ಟನೇ ಓನರ್ ಎಷ್ಟನೇ ಓನರ್ ಅಂದ್ರೆ ಅದು?
ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ. ಏನ್ ಸರ್?
ಓನರ್ ಎಷ್ಟನೇ ಓನರ್ ಅಂದ್ರೆ ಗಾಡಿಗೆ ಅದು?
Second owner.
Okay, second, present ಸೆಕೆಂಡಲ್ಲಿ ಐತೆ. ಎರಡು ಸಾವಿರದ ಹದಿಮೂರನೇ ಮಾಡಲು, ಒಂದು ಲಕ್ಷದ ನಲ್ವತ್ತು ಸಾವಿರ ಕ್ಯಾಶ್ ಹೇಳ್ತಿದ್ದೀರಾ?
ಹೌದ್ರಿ.
ಹಾ ಹಾಂ ರೀ.
ಓಕೆ, ಫೈನಲ್ ಎಷ್ಟು ಮಟ್ಟ ಬಂದ್ರೆ ಬಿಡ್ತೀರಾ ಗಾಡಿ ಅದು?
ಫೈನಲ್ ಒಂದು ಇಪ್ಪತ್ತು ಬಂದ್ರೆ ಬಿಡ್ತಾನೆ ರೀ.
ಒಂದು ಇಪ್ಪತ್ತು ಮಟ್ಟ ಬಂದರೆ ಬಿಟ್ಟಿದ್ದೀರಾ?
ಮ್ಯಾಗ್ ವೀಲ್ ಐತ್ರಿ, ಸೆಂಟ್ರಲ್ ಲಾಕ್, ನಾಲ್ಕು ಪವರ್ ವಿಂಡೋ
ಓಕೆ, ಹಾಂ ಹಾಂ.
ಇರೋದು.
Okay okay.
Central lock ಐತಿ, ಎಲ್ಲ ಐತಿ, ರಿಮೋಟ್ ಸಿಸ್ಟಮ್.
ಹಾಂ, ಅದೇ ಅದೇ ಅದೇ. ಓಕೆ, ಸೀಟ್ ಕೋಚಿಂಗ್ ಅದೆಲ್ಲ ಚೆನ್ನಾಗಿದೆ.
ಗಾಡಿ ಸ್ವಲ್ಪ ಎ ಸಿ ಮಾತ್ರ ಬಂದೈತಿ, ಸ್ಟಾರ್ಟ್ ಮಾಡ್ಕೋಬೇಕು ಸ್ವಲ್ಪ. ನಾನು ಕ್ಲಿಯರ್ ಮಾಡ್ಸಿಲ್ಲ ಅದನ್ನ, ಎ ಸಿ ಕ್ಲಿಯರ್ ಸ್ವಲ್ಪ ಮಾಡಿಸ್ಬೇಕು.
ಓಕೆ ಓಕೆ, ಅದೇನು ಇವಾಗ ನಡೀತಿದೆ, ಪರವಾಗಿಲ್ಲ. ಯಾಕಂದರೆ ಅಷ್ಟು ಗಾಡಿಯಲ್ಲಿ ಇವಾಗ ಅದೇನು ಅವೈಲೇಬಲ್ ಇರೋಲ್ಲ ಹಳೆ.
ಮ್ಯಾಗ್ವಿಲ್ ರೀ, ಆಮೇಲೆ ಇರೋದು ಮ್ಯಾಗ್ವಿಲ್ ನಾಲ್ಕು ನಾಲ್ಕು ಮ್ಯಾಗ್ವಿಲ್ ಐತೆ.
ಓಕೆ, ಹಾಂ ಹಾಂ.
ಸ್ಟೆಪ್ನಿ ಮಾತ್ರ ಡಿಸ್ಕ್ ಇರುತ್ತೆ.
Okay okay.
ನಾಲ್ಕಕ್ಕೆ ನಾಲ್ಕು ಮ್ಯಾಗ್ವಿಲ್ ಐತೆ ಗಾಡಿ.
ಓ ಹೋ, ಓಕೆ ಓಕೆ.
ಹ್ಞೂ ರೀ.
ಓಕೆ, ಅಷ್ಟೇ. ನಾನು ಯೂಟ್ಯೂಬ್ ಹಾಕಿರ್ತೀನಿ ರೀ.
ಹ್ಞೂ ರೀ.
ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಆಯ್ತು ರೀ, ಆಯ್ತು, ಬರ್ಲಿ ಬರ್ಲಿ, ಬಂದ್ರೆ ಇನ್ನೂ ಮಾಡಿಸ್ಕೊಡ್ತೇನೆ ರೀ, ಕಮ್ಮಿ ಮಾಡಿಕೊಡ್ತೇನೆ.
ಓಕೆ ಸರ್. ಓಕೆ ಸರ್, ಹಾಂ, ಓಕೆ, ನಾನು ಹಾಕಿರ್ತೀನಿ ಕಾಂಟ್ಯಾಕ್ಟ್.
ಒಂದು ಇಪ್ಪ ಒಂದು ಇಪ್ಪತ್ತು ಹೇಳಿದ್ದೇನೆ ರೀ, ಇನ್ನು ಒಂದು ನಲ್ವತ್ತು ಹೇಳಿದ್ದೆ, ಒಂದು ಇಪ್ಪತ್ತು ಅಂತ ಹೇಳಿದ್ವಿ.
ಹಾಂ
ಇನ್ನು ಬೇಕಾದ್ರೆ ಒಂದು ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ನಿಮ್ಮ ಕಡೆಯಿಂದ ಬಂದ್ರೆ ಮಾಡ್ಕೊಡ್ತೇನೆ ರೀ.
ಸರ್ ನೋಡಿ. ಓಕೆ ಸರ್, ಓಕೆ.
ಗಾಡಿ ಒಂದ್ ಎರಡು ಕಡೆ ಮಾತ್ರ ಟಿಂಕರ್ ಬಿಟ್ರೆ ಮತ್ತೆ ಎಲ್ಲಿಲ್ಲ.
ಹಾಂ ಹಾಂ ಹಾಂ.
ಗಾಡಿ ಚೆನ್ನಾಗೈತೆ ಗಾಡಿ. ನಾವು ಸಿಂಗಲ್ ಮನೆಗೆ ಇಟ್ಕೊಂಡು ಓಡಿಸ್ತಾರ. ನಾವು ಈಗ ಗಾಡಿ ಏನಪ್ಪಾ ಅಂದ್ರೆ ಈಗ ಎಲ್ಲೋ ಬೋರ್ಡ್ ಮಾಡ್ಲಿಕ್ಕೋಸ್ಕರ ನಾನು ಕೊಡಕತ್ತೇನೆ ಅಷ್ಟೇ ಗಾಡಿ.
ಓಕೆ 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 ಸರಿ, ಹಾಕಿರ್ತೀನಿ, ಸೇಲ್ ಆಗತ್ತಾ?
ಎಲ್ಲೋ ಬೋರ್ಡ್ ಬಾಡಿಗೆ ಓಡಿಸ್. ಹಾಂ ರೀ.
ಆಯ್ತು, ಹಾಕಿರ್ತೇನೆ ತಗೋರಿ, ಸೇಲ್ ಆಗತ್ತೆ ಮಾಡಿ.
ಸರಿ ಸರ್.
ಓಕೆ.